ಎಷ್ಟು ಹೇಳ್ತೀರಾ?
ಅವ್ರು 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 ಅವ್ರಿಗೆ
ಹಾಂ, ಅಲ್ಲ, ಇವು ಎಷ್ಟು ಹೇಳ್ತೀರಾ ರೇಟು?
ಅವ್ರ ರೇಟ್ ಹೇಳೋದು ನಮ್ಗೆ.
ಹಾಂ, ಹೌದಾ?
ಅವರು ನಮ್ಮ ಅವ್ರು ಅವ್ರು ಆ ಕಡೆ ಹೊರ್ಗಡೆ ಇವೆಲ್ಲ ನಮ್ಮ ಬರೋದು.
ನಿಮ್ದು ಯಾವುದು? ಯಾವುದು? ಹೌದಾ? ಹಾಂ, ಸರಿ ಸರಿ. ನಿಮ್ಮ ಇರಲಿ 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 ಇರಲಿ.
ಆ ಕಡೆ ಅವೆಲ್ಲ ನಮ್ಮವೇ.
ಹೌದಾ? ರೇಟ್ ಹೇಳ್ತೀರಾ?
ಯಾವುದು?
ಅವು ಅವರವ?
ಇಲ್ಲ, ಅವ್ರನ್ನ ಕೇಳಬೇಕು.
ಸರಿ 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 ಬಿಡಿ.
ಅವರು ಅಲ್ವಾ?
ಹೌದವಾ? ಹ್ಞೂ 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 ಕಣೆ. ಗೌಡ್ರ, ನಿಮ್ಮವ?
ನಮ್ಮಲ್ಲ ಕಣ್ರಿ.
ಹೌದಾ?
ಏ, ಒಂದು ವಿಡಿಯೋ ಮಾಡಕಪ್ಪ ಸುನಿಲ್ ಭಾಯ್. ಯಾವ ಚಾನಲ್ ಸರ್ ನಿಮ್ಮದು?
ಏ, ನಮ್ಮದು indian hallikar.
Indian hallikar.
ಹ್ಞೂ ಹ್ಞೂ ಅದೇ, ಅದು ಗೊತ್ತಾಗಲಿಲ್ಲ. ಬೀಜದೋರಿಗಳು. ನೋಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಎಂಬತ್ತಾರೂವರೆ.
ಎಂಬತ್ತಾರೂವರೆ. ಹೋರಿಕರನ? ಹೆಣ್ಗರ ಕಡಸು. ಎಂಬತ್ತಾರೂವರೆ.
ಮುಂದಕ್ಕೆ ಕಟ್ಟಿ ಅತ್ತಗೆ ದನ ಕಟ್ಟೋಣ, ಬುಕ್ ಹೋಗ್ರ. ಅಲ್ಲಿ ಕಟ್ಟೋಣ, ಹಾಲು ಮರ್ತಕ್ಕೆ. ಅದು ನೋಡ್ಕೊಡ್ರೆ. ಅರವತ್ತೆರಡುವರೆ ಹೇಳ್ತೀನಿ ನೋಡು.
ಯೂಟ್ಯೂಬರು.
ಹ್ಞೂ
ಯಾವಲ್ಲ?
ಆ ಕಡೆ ಹೋಗ್ತದೆ.
ಯಾವನಣ್ಣ ಇಟ್ಕೊಳ್ಳೋಣ ಇವನ್ನ. ಕೆಲಸ ಚೆನ್ನಾಗಿ ಮಾಡ. ಏ, ಏನ್ ಹೇಳ್ತೀಯಣ್ಣ ಇವನ್ನ? ಅಲ್ಲೂ ಇನ್ನ ಮಾರಿ ಹಂಗಲ್ಲ, ಹಂಗಲ್ಲ ಗುದ್ದದು.
ನಿಮ್ಮವ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
ಮಧುಣ್ಣ
ಆ, ಎಂಬತ್ತಾರು ಹೋರಿಕರ.
ಎಂಬತ್ತಾರು ಅಣ್ಣ.
ಆ ಇನ್ನು ಹಲ್ಲು ಬಂದಿಲ್ಲ ಅಂತ ಕಾಣುತ್ತಲ್ವ? ಅಲ್ಲ, ಹಲ್ಲು ಬಂದಿಲ್ಲ ಅಲ್ವಾ?
ಅಲ್ಲಿನ್ನೂ ಆಗಿಲ್ಲ, ಅಲ್ಲಿನ್ನೂ ಆಗಿಲ್ಲ ಮಧುಣ್ಣ.
ಆಗಿಲ್ಲ. ಹ್ಮ್
ನೋಡಿ ಒಂಚೂರು ಹೆಚ್ಚು ಕಮ್ಮಿ ಬಂದ್ರೆ ಬಿಡು.
<laughs> ನೀವು ಪಕ್ಕದಲ್ಲಿ ಇದ್ರಲ್ವಾ, ಮಾಹಿತಿ ತಗೋಬೇಕಾರಲ್ವಾ?
ತಗೊಳ್ಳಿ, ಅದಕ್ಕೇನಿಲ್ಲ.
ಇರ್ಲಿ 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 ಇರ್ಲಿ. ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದಂಗೆ ಅಲ್ವಾ? ಎಲ್ಲಾ ಜನರು ಸೇರಿದ್ರೆ ಒಂದು ಸಂತೆ ಆಗೋದು.
ಆಮೇಲೆ ಕೊಡಂ ಬಿಡು, ಅಲ್ಲಿ ದುಡ್ಡು ಕೊಡಕ್ ಬಂದ.
ಏಯ್, ಅವ್ರ ದನ ತಾಳ್ಬೇಕು, ಒಳ್ಳೇದಾಗ್ಲಿ. ಮಕ್ಕಕ್ಕೆ ತಾಂಡಾರೆ ಮುಂದ್ ಒಳ್ಳೇದಾಗ್ಬೇಕು.
ಹಾ.
ಆಮೇಲೆ ಎಷ್ಟೊತ್ತು? ಐವತ್ತು.
ಭಾಳ ಒಂದು ಹೆಚ್ಚಿದೆ.
ಹೌದಾ? ಇವು ನಿಮ್ಮವೇನಾ?
ಹ್ಞೂ, ನಮ್ಮ ಒಂದು ನಲ್ವತ್ತು.
ಹ್ಞೂ, ಏನು ಬೆಲೆ ಕಟ್ಟಿದ್ರೆ? ಒಂದು ಲಕ್ಷ ನಲ್ವತ್ತು ಸಾವಿರ. ಅಲ್ಲೋ?
ಚೆನ್ನಾಗ್ ನೋಡ್ಕೊಳ್ಳೋ ಅವ್ರು ನಾವು.
ಅಲ್ಲ ಇಲ್ಲ
ಯಾವ ಸರ್ ಇದ?
ಹಾಂ, ಅಲ್ಲಾಗಿದೆ.
ಅಲ್ಲ ಇಲ್ಲ ಇಲ್ಲ ಇಲ್ಲ.
ಹ್ಞೂ,
ಇನ್ನ ಇಲ್ಲ ಮಾತಾಡಿದ್ದು. ಇಲ್ಲ ಇಲ್ಲ ಇಲ್ಲ.
ಅವು ನಿಮ್ಮವೇನಾ?
ಹ್ಞೂ, ಅವು ನಮ್ಮ.
ಸ್ವಲ್ಪ ನಡಿ, ಅಲ್ಲಿ ಅಲ್ಲಿ ರೇಟ್ ಹೇಳಿ.
ನಮ್ಮನ್ನ ಹೇಳ್ತಾವ್ರೆ ಅವನ್ನೇ ಇಟ್ಕೊಳ್ಳೋಣ ಅಂತ. ನಾನ್ ಬೇಡ ಅಂತೀನಿ.
ಹೋಗ್ಬೋದಾ?
ಬೇಡ ಅಂತ ಅಂದ್ರೆ ಅವನು ಒಳ್ಳೇದ ನೀವು ಈಗ ಅವನ್ ತಗೊಂಡ ಕಟ್ಕೊಂಡ್ರೆ ಅವನು.
ಏಯ್,
ಹ್ಞೂ, ಆಯ್ತು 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 ಆಯ್ತು.
ಒಂದು ಮೆರವಣಿಗೆ ಕಡೆ.
ಹ್ಞೂ, ಆಮೇಲೆ ಏನು ಬೆಲೆ ಕಟ್ಟಿದ್ದು?
ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ. ಅಲ್ಲೂ ಎರಡಲ್ಲ?
ಎರಡಲ್ಲ.
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಅವು
ಅವು ಒಂದು ಇಪ್ಪತ್ತು.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಏನು ಊರುಗಳ ಕಂಡೆ ಕಾಣುತ್ತೆ ಬೀಜದವ್ರಿ? ಹ್ಞೂ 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 ಟೋಟಲ್ ಎಷ್ಟು ಜೊತೆ?
ಹ್ಞೂ, ಎಲ್ಲ ಎಡೆ ಹಾಕ್ಸೈತೆ. ಹಚ್ಚಿದೆ.
ಹತ್ತು ಜೊತೆ. ರೇಟ್ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ರೇಟು ಒಂದು ಲಕ್ಷದಿಂದ ಒಂದು ನಲ್ವತ್ತು, ಒಂದು ಐವತ್ತು.
ಹ್ಞೂ ಹ್ಞೂ ಒಂದು ಲಕ್ಷದಿಂದ ಒಂದು ಐವತ್ತು. ಹ್ಞೂ ಹ್ಞೂ ನಾಳೆ ಬರ್ತೀರಾ ಕೆ ಜಿ ಟೆಂಪಲ್ಗೆ?
ಹ್ಞೂ, ಬರ್ತೀವಿ.
ಹ್ಞೂ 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 ಎಲ್ಲಿ ನಿಮ್ಮ ತಂದೆ ಎಲ್ಲಿ? ಡ್ಯಾಡಿ ಅವಳ.
ಅಲ್ಲೆಲ್ಲ ಒಳಗೆ.
ಅದೆಷ್ಟು?
ಅವು ಮನ್ಗಿರವ.
ಅವು? ಹ್ಞೂ, ಅಲ್ಲ, ಇದು ಇದು ನಿಂತಿರ.
ಇವ ಒಂದು ಐವತ್ತು.
ಹ್ಞೂ, ಒಂದು ಒಳ್ಳೆ ಕಲರ್ ತಂದಿದ್ದೀರಿ, ಒಳ್ಳೆ ಸೆಲೆಕ್ಟ್ ಮಾಡಿದ್ರಿ ನಿಜವಾಗ್ಲು.
ಹ್ಞೂ.
ಯಾ- ಯಾರು ಬಂದಿಲ್ವಾ ದೂರದವರು? ಯಾರು ಹುಬ್ಳಿ ಆ ಕಡೆ ಯಾರು?
ಇಲ್ಲ, ಯಾರು ಬಂದಿಲ್ಲ.
ಹ್ಞೂ.
ಜರ ಕೇಟವ.
ಅಲ್ವಾ? ಹ್ಞೂ. ಅಲ್ಲಿ ಬೇಸಾಯ ಆರಂಭ ಆಗಿರ್ಬೇಕಲ್ಲಿ.
ಹ್ಞೂ
ಹ್ಞೂ, ಚೆನ್ನಾಗಿದಾವ್ರಿ, Fine selection.
ಹ್ಞೂ. ಇಲ್ಲ.
ಹ್ಞೂ ಹ್ಞೂ. ಚೆನ್ನಾಗಿದ್ದೀರಾ? ಹ್ಞೂ, ಬಂದಿಲ್ಲ.